ನಮಸ್ಕಾರ, ನಾನು ನಿಮ್ಮ ರಾಜೇಶ್ವರಿ ಸಿದ್ದಿ. BudaKattu SiDdi YouTube channel ನನ್ನದೇ ಆಗಿರುತ್ತದೆ. ಯಾರೆಲ್ಲ ನೋಡಿಲ್ಲ ಸಬ್ಸ್ಕ್ರೈಬರ್ ಮಾಡಿ, ಬೇರೆ ಬೇರೆ ವಿಡಿಯೋಗಳನ್ನು ಹಾಕಿರುವುದನ್ನು ನೋಡಿ. ಹಾಗೆ ಇವತ್ತು ನಾವು ಕೊನೆ ತೆಗೆಯುವುದು ಹೇಗೆ, ಕೊನೆ ತೆಗೆಯುವಾಗ ಯಾವೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು, ಮತ್ತು ಕೊನೆ ಗೌಡರು ಯಾವೆಲ್ಲ ಒಂದು ಕಂಡೀಷನಿಂದ ಮರ ಹತ್ತಬೇಕು, ಅಡಿಕೆ ತೆಗಿಬೇಕು, ಏನೆಲ್ಲ ವಸ್ತುಗಳು ಬೇಕು ಕೊನೆಗೌಡರಿಗೆ ಅನ್ನೋದನ್ನು ನಾನು ಇವತ್ತು ಸಂಪೂರ್ಣವಾಗಿ ತೋರಿಸ್ತೇನೆ. ನಾನು ಸಹ ಸಾಮಾನ್ಯವಾಗಿ ಒಂದು ಹದಿನೈದು ವರ್ಷ ಹಗ್ಗವನ್ನು ನಮ್ಮ ಮನೆಯವರ ಜೊತೆಯಲ್ಲೇ ನಾನು ತೋಟದಲ್ಲಿ ಹಿಡಿದಿದ್ದೇನೆ. ಬೇರೆ ಬೇರೆಯವರ ತೋಟಕ್ಕೆ ಹೋಗಿ ಕೆಲಸ ಮಾಡಿದ್ದೇನೆ. ಹಗ್ಗ ಸಮೇತ ನಾನು ಹಿಡಿದಿದ್ದೇನೆ. ನಾನು ಹಗ್ಗ ಹಿಡಿಯುವ ಸಮಯದಲ್ಲಿ ಒಬ್ಬರಿಗೆ ಎರಡು ನೂರು ರೂಪಾಯಿಂದ ದಿನಗೂಲಿ ಪಗಾರ ಇದ್ದಿತ್ತು. ಇವಾಗ ಹಗ್ಗ ಹಿಡಿಯೋರಿಗೆ ಏಳರಿಂದ ಎಂಟುನೂರು ರೂಪಾಯಿ ಆಗಿದೆ. ನಾವು ಫಸ್ಟ್ ಸ್ಟಾರ್ಟ್ ಮಾಡುವಾಗ ನೋಡಿ ಇಲ್ಲಿ ಈ ಥರ ತಲೆಗೆ ನಾವು ಈ ಥರ ಕಟ್ಕೊಳ್ಬೇಕು. ಹೇಗೆ ಟವಲನ್ನು ಕಟ್ಕೊಳ್ಬೇಕು. ಯಾಕಂತ ಹೇಳಿದರೆ ತಲೆ ಮೇಲೆಲ್ಲ ಮರದ್ದು ಸಣ್ಣ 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 ದುಂಬು ಬೀಳ್ತದೆ. ಹಾಗಾಗಿ ಈ ಥರ ತಲೆ ಕಟ್ಕೊಳ್ಬೇಕು. ಕಟ್ಕೊಂಡು ಅದರ ನಂತರ ನಾವು ಹಗ್ಗ ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾ ಯಾವ ಥರ ಹಗ್ಗ ಹಿಡಿದು ಮತ್ತು ಕೊನೆಯನ್ನು ಹಿಡಿತೇನೆ, ಮತ್ತು ನಮ್ಮ ಮನೆಯವ್ರ ಜೊತೆಲಿ ನಾನು ಹೇಗೆ ಹೋಗ್ತಿದ್ದೆ, ಮತ್ತು ನಮ್ಮ ಮನೆಯವರು ಎಷ್ಟೆಲ್ಲ ವರ್ಷ ಕೆಲಸ ಮಾಡಿದ್ದಾರೆ, ಎಷ್ಟು ಪೇಮೆಂಟಿಂದ ಎಷ್ಟು ಪೇಮೆಂಟ್ವರೆಗೆ ಬಂದಿದೆ ಹೀಗೆ ಈಗ ಅನ್ನೋದನ್ನು ಅವರು ಹೇಳಿದ್ದಾರೆ. ಹಾಗೆ ಪ್ರತಿಯೊಬ್ಬರು ಈ ಒಂದು ಮರವನ್ನು ಹತ್ತಬೇಕಾದ್ರೆ ಇನ್ಸೂರೆನ್ಸನ್ನು ಮಾಡ್ಕೊಳ್ಳಿ, ಪಾಲಿಸಿ. ಯಾಕಂದರೆ ಕೆಲವರು ಮರ ಹತ್ತದವಾಗ ಮರದ ಮೇಲಿಂದ ಬಿದ್ದು ಡೆತ್ ಆಗ್ತಾರೆ, ಕೆಲವರಿಗೆ ಕಾಲು ಮುರಿತದೆ, ಕೈ ಮುರಿತದೆ, ಸೊಂಟ ಮುರಿತದೆ. ಎಷ್ಟೋ ಜನ ನೂರಲ್ಲಿ ಇಪ್ಪತ್ತು ಜನರಲ್ಲಿ ಒಂದು ಇಲ್ಲ ಅಂತ ಹೇಳಿದ್ರು ಹತ್ತು ಪರ್ಸೆಂಟ್ ಜನ ಮರದ ಮೇಲಿಂದ ಬಿದ್ದವರೇ ಇದ್ದಾರೆ. ಸೊಂಟ ಎಲ್ಲ ಮುರ್ಕೊಂಡು ಮನೆಯಲ್ಲೇ ಅದರಲ್ಲೇ ತೀರ್ಕೊಂಡಿದ್ದಾರೆ. ಇವಾಗಲೂ ಸಹ ಮನೆಯಲ್ಲೂ ಇದ್ದವರು ಇದ್ದಾರೆ. ಹಾಗಾಗಿ ನೀವು ಇನ್ಸೂರೆನ್ಸನ್ನು ಯಾವುದೇ ಕಾರಣಕ್ಕೂ ತಪ್ಪದೇ ಇನ್ಸೂರೆನ್ಸ್ ಮಾಡ್ಕೊಳ್ಳಿ ಮತ್ತು ಮರವನ್ನು ಹತ್ತಿ. ಈ ಎಷ್ಟೇ ಹೇಳಿದರು ಮರ ಹತ್ತೋರು ಇದ್ದಾರೆ ಅಂತ ಹೇಳಿದರು, ಅಡಿಕೆ ಮರ ಹತ್ತೋದು ಡಿಫ್ರೆನ್ಸ್ ಆಗಿರ್ತದೆ, ತೆಂಗಿನ ಮರ ಹತ್ತೋದು ಡಿಫ್ರೆನ್ಸ್. ಮತ್ತು ಈ ಬಾಕಿ ಮರ ಇದೆ, ಬೇರೆ ಮರಗಳಿದೆ, ಯಾವುದಂದರೆ ಅಥವಾ ಮನೆ ಹತ್ರನ ಹಲಸು ಈ ಥರದ ಮರ, ಮನೆ ಹತ್ರ ಅಕ್ಕಪಕ್ಕದಲ್ಲಿ ನೆಟ್ಟಿರುವಂಥ ಗಿಡಗಳು ಹತ್ತೋದು ಬೇರೆ ಆಗಿರ್ತದೆ. ಅಡಿಕೆ ಮರ ಅಂದರೆ ತುಂಬ ಡೇಂಜರ್ ಮರ ಅದು, ಅದ್ರಗಿಂತ ಡೇಂಜರ್ ಯಾವುದೂ ಇಲ್ಲ. ಅದು ಎಷ್ಟೊತ್ತಿಗೆ ಏನು ಮಾಡ್ತದೆ ಅಂತೇಳಿ ಗೊತ್ತಿಲ್ಲ. ನಮ್ಮ ಆಯುಷ್ಯ ಗಟ್ಟಿ ಇದ್ದರೆ ನಾವು ಸಂಪೂರ್ಣವಾಗಿ ಬದುಕ್ಬೋದು, ಇಲ್ಲಾಂದರೆ ಅದರಲ್ಲೇ ಕೊನೆ ಉಸಿರು ಎಳಿಬೋದು. ಹಾಗಾಗಿ ಎಲ್ಲರೂ ಒಂದು ಇನ್ಸೂರೆನ್ಸ್ ಮಾಡಿಕೊಂಡು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಕೊಳ್ಳಿ. ಮತ್ತು ಈಗಿನ ಹೊಸ ಜನ್ರೇಷನಲ್ಲಿ ಸ್ವಲ್ಪ ಕಲೀಲಿಕ್ಕೆ ಕಷ್ಟ ಆಗ್ತದೆ ಅಡಿಕೆ ಮರ ಹತ್ತೋದು. ಅಂಥವರು ಹಳೆ ಈ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅಡಿಕೆ ತೆಗೆಯುವವರನ್ನು ಅವ್ರ ಜೊತೇಲಿ ಇಟ್ಕೊಂಡು ಅದನ್ನು ಕಲಿಬೇಕು. ಯಾಕಂದರೆ ಒಂದೇ ಸತಿ ಸಡನ್ಲಿ ಅಡಿಕೆ ತೆಗೆಯುವಾಗ ಹಗ್ಗದ ಮೇಲೆ ದೊಡ್ಡ ಅಡಿಕೆ ಕೊನೆಯನ್ನು ಒಂದೇ ಸರಿ ಬಿಡಬಾರ್ದು. ಅದನ್ನು ಕಟ್ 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 ಮಾಡಿ ಬಿಟ್ಟರೆ ಅಡಿಕೆ ಕೊನೆ ಮರ ಹತ್ತಿ ತೆಗೆಯೋರಿಗೆ ಫಸ್ಟು ಪ್ರಾರಂಭದಲ್ಲಿ ಅವರಿಗದು ಒಂದು ರೂಢಿ ಆಗ್ತದೆ. ಅಂತಹ ನಮ್ಮ ನಮ್ಮನೆಯವ್ರ ಜೊತೆಯಲ್ಲಿ ಹೋದವರಿಗೆ ಅದೇ ಥರ ಮಾಡಿ ಕಲಿಸಿದ್ದಾರೆ. ಒಂದೇ ಸತಿ ಹಗ್ಗದ ಮೇಲೆ ಕೊನೆ ಬಿಟ್ಟರೆ ಕೆಳಗಿದ್ದವರಿಗೂ ಸಮಸ್ಯೆ. ಮತ್ತು ಇಲ್ಲಿ ಹಿಡ್ಕೊಂಡು ಅವರು ತೋರಿಸಿದ್ರಲ್ಲ, ಇದು ಹಗ್ಗದ್ದೆಲ್ಲ ಅವ್ರು ಯಾವ ಥರ ಮಾಡಿ ತೋರಿಸಿದ್ದಾರೆ ಅನ್ನೋದೆಲ್ಲ ನಾನು ವಿಡಿಯೋ ಹಾಕ್ತೇನೆ. ಸೊಂಟಕ್ಕೆ ಯಾವುದೇ ರೀತಿಯಲ್ಲಿ ಬಳ್ಳಿ ಕಟ್ಕೊಳ್ಬಾರ್ದು. ಒಂದೇ ಸತಿ ಸಡನ್ಲಿ ಜಗ್ಗು ಬಿಟ್ಟಾಗ ಕೆಳಗಿದ್ದವರು ಕೆಳಗೆ ಬಿದ್ದು ಹೋಗಿಬಿಡ್ತಾರೆ. ಹಾಗಾಗಿ ಅದನ್ನು ತೆಗೆದು ಒಗೆಯೋ ಥರ ಇರಬೇಕು ಟೈಪು. ಅದೆಲ್ಲ ಮಾಡ್ಕೊಂಡು ಮರ ಹತ್ತೋರು ಎಚ್ಚರಿಕೆಯಿಂದ ಹತ್ತಿರಿ. ಯಾವುದೇ ಕಾರಣಕ್ಕೂ ಮತ್ತು ಎರಡು ಸಾವಿರ ಆಗಿದೆ, ಎರಡೂವರೆ ಸಾವಿರ ಆಗಿದೆ, ಮೂರು ಸಾವಿರ ಆಗಿದೆ ಅಂಥೇಳಿ ಅರ್ಜೆಂಟ್ ಹೋಗಿ ಮರ ಹತ್ತಲಿಕ್ಕೆ ಹೋಗಿ ನಿಮ್ಮ ಪ್ರಾಣವನ್ನು ನೀವು ಕಳ್ಕೊಳ್ಬೇಡಿ ಅಂತ ನಾನು ಈಗ ಮುಂದಿನ ವಿಡಿಯೋ ಯಾವ ಥರ ಇದೆ, ಮರ ಹತ್ತೋದು ಹೇಗೆ, ಹಗ್ಗ ಹಿಡಿಯೋದು ಹೇಗೆ, ಕೊನೆ ತೆಗೆಯೋದು ಹೇಗೆ, ಅದನ್ನೆಲ್ಲ ಜೋಟಿಯಲ್ಲಿ ಕೊನೆ ಯಾವ ಥರ ಬರ್ತದೆ ಅನ್ನೋದನ್ನೆಲ್ಲ ನಿಮಗೆ ನಾನು ತೋರಿಸ್ತೇನೆ.
ನಾನು ಇವಾಗಲೇ ಹೇಳಿದ ಹಾಗೆ ನಮ್ಮ ಮನೆಯವರು ಅಡಿಕೆ ತೆಗಿಲಿಕ್ಕೆ ಅಂತೇಳಿ ಈಗ ಮನೆಯಿಂದ ಹೊರಗಡೆ ಬಿದ್ದಿದ್ದಾರೆ. ಮೊದಲನೇದಾಗಿ ಅಡಿಕೆ ತೆಗಿಬೇಕಾದ್ರೆ ಯಾವೆಲ್ಲ ಐಟಮ್ಗಳು ಕೊನೆಗೌಡ್ರಿಗೆ ಬೇಕು ಅನ್ನೋದನ್ನು ಇಲ್ಲಿದೆ ನೋಡಿ. ಜಲ್ಲು, ಕಡ್ಕಲ್ ಮಣೆ, ಅದರ ನಂತರ ಅಂಡಕೊಕ್ಕೆ, ಕತ್ತಿ, ಹಗ್ಗ, ಅದರ ನಂತರ ಎರಡು ಸುಲಿಗೆಗಳು, ಒಂದು ಕಡ್ಕಲ್ ಮಣೆ ಹಾಕಲಿಕ್ಕೆ, ಒಂದು ದೋಟಿ ಹಾಕ್ಲಿಕ್ಕೆ ಅಂತೇಳಿ. ಇಷ್ಟು ಐಟಮು, ಏಳು ಐಟಮು ಮಿನಿಮಮ್ ಇರಲೇಬೇಕು. ಅದು ಇದ್ದರೆ ಒಂದೇ ಕೊನೆಗೌಡರು ರೆಡಿ ಆಗಿದ್ದಾರೆ ಕೊನೆ ಕೊಯ್ಲಿಕ್ಕೆ ಅಂತೇಳಿ ಅಂದ್ಕೊಳ್ಬೋದು. ಈಗ ನಾನು ಮೊದಲು ಕೊನೆ ಕೊಯ್ಬೇಕಾದ್ರೆ ಏನೆಲ್ಲ ಸಿಚುವೇಶನ್ಗಳು ನಾವು ಕರೆಕ್ಟಾಗಿ ಇಟ್ಕೊಳ್ಬೇಕು, ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ಹೇಳ್ತೇನೆ. ಯಾವುದೆಲ್ಲ ಹೇಗೆ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಯಿತಾ, ಮತ್ತು ಹೇಗೆ ಕಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೊನೆ ಕೊಯ್ದ ಬಗ್ಗೆ ಅನುಭವಗಳನ್ನು ನಾನು ಹೇಳ್ತೇನೆ. ಇವಾಗ ನೋಡಿ, ಇದು ಫಸ್ಟು ಇದು ಒಂದು ಹಗ್ಗ, ಅಂದರೆ ಬಳ್ಳಿನೂ ಹೇಳ್ತಾರೆ, ಹಗ್ಗನೂ ಹೇಳ್ತಾರೆ, ಕೆಲವರು ರಾಜು ಅಂಥೇಳಿ ಕರೀತಾರೆ ಇದಕ್ಕೆಲ್ಲವ. ನಮ್ಮ ಕೊಂಕಣಿಯಲ್ಲಿ ದೋರಿ ಅಂತೇಳಿ ಕರಿತೇವೆ, ಪಾಗೋನು ಅಂತೇಳಿ ಕರಿತೇವೆ. ಅಂದರೆ ದೋರಿ ಅಂದರೆ ಸಣ್ಣದು, ಪಾಗೋ ಅಂದರೆ ಇದಕ್ಕೆ ಕೊನೆ ಹಗ್ಗ ಅಂತೇಳಿ ಇದರ ಹೆಸರು. ಅದು ನಾಲ್ಕೈದು ಐಟಮ್ ಇದೆ ನೋಡಿ. ಯಾರೇ ಒಬ್ಬರು ಕೊನೆ ಕೊಯ್ಯುವಂತಹ ಕೊನೆಗೌಡರು ಹಗ್ಗವನ್ನು ಈ ಥರ ಎಲ್ಲಾದರೂ ಎಲ್ಲಾದರೂ ಹಾಕ್ಕೊಳ್ಬಾರ್ದು. ನೋಡಿ, ನಮ್ಮ ಮನೆಯವ್ರು ತೋರಿಸ್ತಾ ಇದ್ದಾರೆ. ಈ ಥರ ಸೊಂಟಕ್ಕೆ ನಮ್ಮದು ಅಂಡುಕೊಕ್ಕೆ ಅಂತೇಳಿ, ಮತ್ತು ನಾವು ಆ ಕಡೆ ಈ ಕಡೆ ಸುಲಿಗೆ ಅಂತೇಳಿ ಕಟ್ತೇವಲ್ಲ, ಅದು ಸಪ್ರೇಟ್ ಬಳ್ಳಿಯಾಗಿರ್ತದೆ ಅದು. ಅಂದರೆ ಸುಲಿಗೆ ಕಟ್ಲಿಕ್ಕೆ ಅಂಥೇಳಿ ದಾರವನ್ನು ಕರೆಕ್ಟಾಗಿ ಹಾಕ್ಕೊಂಡು ಆ ಕಡೆ ಈ ಕಡೆ ಅಲ್ಗಾಡದ ಹಾಗೆ ನಾವು ಅದನ್ನು ಕಟ್ಟಿರ್ತೇವೆ. ಅದಕ್ಕೆ ಆ ಬಳ್ಳಿಯನ್ನು ಹಾಕೋ ಥರ ಮಾಡ್ಕೊಳ್ಬೇಕು.
ನೋಡಿ, ಅವ್ರು ತೋರಿಸ್ತಾ ಇದ್ದಾರೆ, ಹತ್ತಿರದಲ್ಲಿ ತೋರಿಸ್ತೇನೆ ನಿಮಗೆ ನೋಡಿ. ಅಂದರೆ ಈ ಥರ ಇದ್ದರೆ ಏನಾದ್ರು ಡೇಂಜರ್ ಪೊಸಿಷನ್ ಇದ್ದರೆ ಅದನ್ನು ಸಡನ್ಲಿ ನಾವು ತೆಗೆದು ಹಾಕಿಬಿಡ್ಬೋದು. ನೋಡಿ, ಇದು ಈ ಹಗ್ಗವನ್ನು ಈ ಥರ ಮಾಡಿ ಸೊಂಟಕ್ಕೆ ಯಾವುದೇ ಕಾರಣಕ್ಕೂ ಕಟ್ಟಲಿಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ? ಏನೋ ಒಂದು ಮರದ ಟೊಂಗೆ ಮುರಿತದೆ ಅಥವಾ BUdaKattu ಬೀಳ್ತಾರೆ. ಆವಾಗ ಈ ಥರ ಸೊಂಟಕ್ಕೆ ಕಟ್ಕೊಂಡಿದ್ರೆ ಒಂದು ಮರದಿಂದ ಒಂದು ಮರಕ್ಕೆ ಎಲ್ಲಾದರೂ ಹತ್ತಿರ ಮತ್ತು ತೋಟದಲ್ಲಿ ಕೆಲವಷ್ಟು ತೋಟದಲ್ಲಿ ಬೇರೆ ಬೇರೆ ಮರಗಳು ಇರ್ತದೆ, ಹಲಸಿನ ಮರ, ಮಾವಿನ ಮರ, ಇದಕ್ಕೆಲ್ಲ ಎಲ್ಲಾದರೂ ಸಿಕ್ಕಾಕೊಂಡು ಬಿಟ್ಟರೆ ಮನುಷ್ಯನಿಗೆ ತುಂಬ ಡೇಂಜರ್ ಇದು. ಯಾವುದೇ ಒಂದು ಕೊನೆಗೌಡರಿಗಾದರೂ ಅದು ತುಂಬ ಡೇಂಜರ್. ಕೆಲವಷ್ಟು ಕೊನೆಗೌಡರಿಗೆ ಇದ್ರ ಬಗ್ಗೆ ಮಾಹಿತಿ ತುಂಬ ಇದೆ. ಆದರೆ ಇದು ನಾನು ಹೇಳ್ತಾ ಇರೋದು ಹೊಸಬರು ಕಲಿಯೋರಿಗೆ ಹೇಳ್ತಾ ಇರೋದು. ಅಂದರೆ ಎರಡು ಸಾವಿರ ಕೊಡ್ತಾರೆ, ಮೂರು ಸಾವಿರ ಕೊಡ್ತಾರೆ, ಅಥವಾ ಫಲಗುತ್ತಿಗೆಗೆ ಹೋದರೆ ಮೂರುವರೆ ಸಾವಿರನೂ ಕೊಡ್ತಾರೆ ಅಂಥೇಳಿ ಹಣದಾಸೆಗೆ ಹೋದರೆ ನೋಡಿ, ಈ ಥರ ಮರದ ಮೇಲಿಂದ ನಾವು ಏನಾದರೂ ಬೇಕಾಬಿಟ್ಟಿ ನಮಗೆ ಬೇಕಾಗಿದ್ದ ಥರ ಮಾಡಿದರೆ ಕೆಳಗೆ ಬೀಳಲಿಕ್ಕೂ ಚಾನ್ಸಸ್ ಇದೆ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂದರೆ ನಮ್ಮ ಮನೆಯವರು ಮೂವತ್ತೈದು ವರ್ಷದಿಂದ ಈ ಒಂದು ಕೊನೆ ಕೈಲಲ್ಲಿ ಇದ್ದುಕೊಂಡು ಅವರು ಸತತವಾಗಿ ದುಡಿತಾ ಬಂದವರು. ಅದಕ್ಕಾಗಿ ಅವ್ರಿಗೆ ಈ ಮಾಹಿತಿ ಇದೆ. ಅವ್ರ ಹತ್ರಿಂದನೇ ಈ ಮಾಹಿತಿಗಳನ್ನು ನಾನು ತಗೊಂಡು ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ನಾನು ನಾನು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನೇರವಾಗಿ ಅವರ ಮಾತುಗಳನ್ನೇ ನಾವು ಕೇಳೋಣ, ಅವ್ರ ಬಾಯಿಂದ ಏನು ಬರ್ತದೆ ಅನ್ನೋದನ್ನ. ನಾವು ಹೇಳಿದರೆ ಬೇರೆ ಥರ ಇರ್ತದೆ, ನಾನು ಕೆಲಸ ಮಾಡಿ ನಾನೇ ಅನುಭವ ಪಟ್ಟಿದ್ದು ನಾನೇ ಹೇಳಿದರೆ ಅದು ತುಂಬ ಚೆನ್ನಾಗಿರ್ತದೆ, ಬೇರೆಯವರು ಹೇಳಿದರೆ ಅದು ಸ್ವಲ್ಪ ಡಿಫ್ರೆಂಟ್ ಇರ್ತದೆ ಅಂಥೇಳಿ ನಾನು ಅಂದ್ಕೊಳ್ತೇನೆ. ನೋಡಿ, ಇದು ಇವಾಗ ಹಗ್ಗದ್ದಾಯಿತು. ಇದು ಎರಡನೇದಾಗಿ ಕಡ್ಕಲ್ ಮಣೆ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಆ್ಯಕ್ಚುಲಿ ಹಲಸಿನ ಮರದ ಬೇರಿಂದ ಮಾಡಿರುವಂತಹ ಕಡ್ಕಲು ಮಣೆ ಇದು. ಇದು ಎಷ್ಟು ಫೂಟ್ ಇರಬೇಕಪ್ಪ? ಮಿನಿಮಮ್ ಎರಡೂವರೆ ಫೂಟ್ ಇರಲೇಬೇಕು. ಎರಡು ಫೂಟ್ ಇದ್ದರೂ ಸಹ ಗಿಡ್ಡ ಆಗ್ತದೆ ಅದು. ಯಾಕಂದರೆ ಆ ಕಡೆ ಈ ಕಡೆ ಎರಡೂವರೆ ಫೂಟ್ ಟೋಟಲಿ ಇದ್ದರೆ ಮೇಲೆ ಮರ ಹತ್ತಿದ ಮೇಲೆ ಕೂತ್ಕೊಂಡು ಗ್ರಿಪ್ಪು ಚೆನ್ನಾಗಿರ್ತದೆ. ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೊಳ್ಳೋದು ಅದು ಮರದ ಮೇಲೆ. ತೋರಿಸ್ತೇನೆ ನಾನದು ನೋಡಿ. ಮತ್ತೇನೆಂದರೆ ಈ ಒಂದು ಗಂಟಿದೆಯಲ್ಲ ಮೇಲೆ, ಆ ಗಂಟು ಎಲ್ಲರಿಗೂ ಹಾಕ್ಲಿಕ್ಕೆ ಬರೋದಿಲ್ಲ. ಇದು ನಮ್ಮ ಮನೆಯವರು ಈ ಗಂಟನ್ನು ಹಾಕ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಯಾರು ಗಂಟು ಹಾಕ್ತಾರೋ ಅಲ್ಲಿ ಹೋಗಿ ಈ ಒಂದು ಗಂಟನ್ನು ಹಾಕ್ಸ್ಕೊಂಬರ್ತಾರೆ ಅವರು. ಮತ್ತು ಈ ಹಗ್ಗ ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ ಅಂತೇಳಿ. ಎರಡು ಇದಿದೆ, ಎರಡು ಲೈನಲ್ಲಿದೆ ನೋಡಿ. ಇದಕ್ಕೆ ಬಟ್ಟೆ ಸುತ್ತಿದ್ದಾರೆ ಅವ್ರು. ಯಾಕಪ್ಪ ಕಡ್ಕಲ್ ಮನೆಗೆ ಬಟ್ಟೆ ಸುತ್ತಿದರೆ ಅದು ಮರ ಹತ್ತದಾಗ ಸಮಿಯೋದಿಲ್ಲ, ಮತ್ತು ಕೂತ್ಕೊಳ್ಳೋರಿಗೆ ತುಂಬ ತಂಪು ಕೊಡ್ತದೆ. ನೋಡಿ, ಇದು ಕತ್ತು ಬಂದಿಯನ್ನು ಸುತ್ತಿದ್ದಾರೆ ಮೇಲುಗಡೆ. ಇದು ಯಾಕೆ ಸುತ್ತಿದ್ದಾರೆ ಅಂತ ಹೇಳಿದರೆ, ಈ ಈ ಕಡೆ ಕೆಳಗಡೆ ಇರುವ ಒಳಗಡೆ ಇರುವ ಬಳ್ಳಿ ಇದೆ, ಹಗ್ಗ ಇದೆಯಲ್ಲ, ಅದು ಸವಿಬಾರ್ದು ಅಂತೆ. ಸವಿದೇನೆ ಇದ್ದರೆ ಇದಿಷ್ಟೇ ಕಟ್ಬೋದು. ಅದು ಒಂದು ಹದಿನೈದು ದಿನಕ್ಕೆ ಒಂದು ಸರಿ, ಇಪ್ಪತ್ತು ದಿನಕ್ಕೆ ಒಂದು ಸರಿ ಅದು ಬಿಚ್ಚಿ ಕಟ್ತಾ ಇರ್ಬೋದು. ಅದರ ನಂತರದಲ್ಲಿ ನೋಡಿ ಅದು ಹೇಗೆ ಸಿಕ್ಸ್ಕೊಂಡಿದ್ದಾರೆ ಹೇಳಿ. ಆ ಕಡೆ ನೋಡಿ, ಇದು ಸಿಕ್ಸ್ಲಿಕ್ಕೆ ಅಂತೇಳಿ ಮಾಡಿದ್ದದು. ಇದು ಕಾಲಿಗೆ ಹಾಕಲಿಕ್ಕೆ ತಳೆ ಅಂತೇಳಿ. ಸಾರಿ, ನಾನು ಒಂದು ಬಿಟ್ಟಿದ್ದೆ, ತಳೆ ಒಂದು ಮಾಡಬೇಕು. ಒಟ್ಟು ಒಂದು ಎಂಟು ಐಟಮ್ ರೆಡಿ ಇರಬೇಕಾಗ್ತದೆ. ಇದು ಏನಂದರೆ, ಇದನ್ನು ಸಹ ಮೊದಲೆಲ್ಲವ ಬಾಳೆ ಮರ ಕಡಿದು ಬಾಳೆ ಮರ ಒಣಸ್ಲಿಕ್ಕೆ ಹಾಕಿ ಅದನ್ನು ನೆನೆಸಿ ಪಟ್ಟೆ ಥರ ಏಣಿ ಹೆಣೆದುಕೊಂಡು ಅದನ್ನು ಅವರು ಕಾಲಿಗೆ ಹಾಕ್ಕೊಂಡು ತಳೆ ಅಂತೇಳಿ ಮಾಡ್ತಿದ್ರು. ಇವಾಗ ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ಅಕ್ಕಿ ಚೀಲದ್ದು ಚೀಲ ಇರ್ತದಲ್ಲ, ಅದನ್ನು ಕರೆಕ್ಟಾಗಿ ರೌಂಡಾಗಿ ಕೋರ್ಕೊಂಡು ಕಟ್ ಮಾಡಿ ಅದು ಫೋಲ್ಡ್ ಮಾಡಿ ಕರೆಕ್ಟಾಗಿ ಅದಕ್ಕೆ ಬೇರೆ ಬೇರೆ ಬಳ್ಳಿಗಳನ್ನು ಅಥವಾ ಇದು ಕಾಟನ್ ಬಟ್ಟೆಗಳನ್ನು ಸುತ್ತಿ ಅದನ್ನು ಮಾಡ್ಕೊಳ್ತೇವೆ. ಇದು ಮಾಡಿಕೊಂಡ್ರೂ ಸಹ ತುಂಬ ದಿನ ಬರ್ತದೆ. ಅದು ಬಾಳೆ ನಾರಿಂದ ಏನಾಗ್ತದೆ ಅಂದರೆ ಕರೆಕ್ಟ್ ಒಂದು ವಾರದ ಒಳಗಡೆನೇ ಹೋಗ್ಬಿಡ್ತದೆ. ಇದು ನೋಡಿ ಹದಿನೈದರಿಂದ ಇಪ್ಪತ್ತು ದಿನ ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ನೋಡಿ, ಎರಡೂ ಕಡೆ ಕರೆಕ್ಟಾಗಿ ಸುತ್ತಿದ್ದಾರೆ. ನಂತರ ಈ ಒಂದು ತಳೆನೂ ಸಹ ಎರಡು ಥರ ಇರ್ತದೆ. ಅದು ಅಡಿಕೆ ಮರಕ್ಕೆ ಬೇರೆ, ತೆಂಗಿನ ಮರಕ್ಕೆ ಬೇರೆ ಮಾಡ್ತಾರೆ. ನೋಡಿ, ಇವಾಗ ಜಲ್ಲು, ಇದಕ್ಕೇನು ಹೇಳ್ತಾರೆ, ದೋಟಿ ಹೇಳ್ತಾರೆ, ಜಲ್ ಹೇಳ್ತಾರೆ. ನಮ್ಮ ಭಾಷೆಯಲ್ಲಿ ಜಲ್ ಅಂತೇಳಿ ಹೇಳ್ತೇವೆ ನಾವು. ಅದೇ ಇದು ಬಿದಿರು ಮತ್ತು ಚಿವಿ ಅಂತೇಳಿ ಮ್ಯಾದ್ರಿ ಚಿವಿ ಹೇಳ್ತದೆ, ಉಳಿತದೆ, ಅದರಿಂದ ಮಾಡಿರೋದಿದು. ನೋಡಿ, ಅದಕ್ಕೆ ಯಾವ ಥರ ಹಲ್ಲಿದೆ ನೋಡಿ. ಇದು ಈ ಕಡೆ ಸಣ್ಣದಿರೋದು ಒಂದು ಕಡೆ ಸ್ವಲ್ಪ ಹರ್ಕೊಳ್ಬೇಕು, ಅಂದರೆ ಬೇಗ ಬರ್ತದೆ. ಇದು ಮರವನ್ನು ಎಳೆಯೋದು ಸಹ ಕಡೆಗೆ ಜಲ್ಲಿಂದ ಈ ದೋಟಿಯಿಂದ ಅಡಿಕೆಯನ್ನು ಸಹ ಎಳೆದು ತೆಗಿಲಿಕ್ಕಾಗ್ತದೆ ಇದರಿಂದ. ಮತ್ತು ನೋಡಿ ನೋಡಿ ಎಷ್ಟು ಕತ್ತಿ ಥರ ಇದೆ ಅದು. ಅದರಿಂದನೇ ನಾವು ಒಂದು ಕಡೆ ಕೊಯ್ಬೇಕಾಗ್ತದೆ. ನಂತರ ಈಗ ಒಂದು ಅಡಿಕೆ ಬೆಳೆದಿದೆಯೋ ಇಲ್ಲೋ ನೋಡಲಿಕ್ಕೆ ಇಲ್ಲಿ ಒಂದು ಕೆಳಗಡೆ ವಿ ಥರ ಶೇಪಲ್ಲಿ ನೋಡಿ ಅವ್ರ ಕೈಯಾಗ ತೋರಿಸ್ತಾ ಇದ್ದಾರಲ್ಲ, ಅಲ್ಲಿ ಒಂದೇ ಅಡಿಕೆಯನ್ನು ನಾವು ಆ ಕೊನೆಯಿಂದ ತಗೊಂಡು ಅದನ್ನು ಸೊಲದು ನೋಡ್ಬೋದು. ಅದು ಎಳೆತ ಅಥವಾ ಕೆರ್ಕುಲ ಅಥವಾ ಸುಲಿ ಬೇಳೆನಾ ಅಂಥೇಳಿ ನಾವು ನೋಡ್ಬೋದು. ಸುಲಿ ಬೇಳೆ ಆದರೆ ಅದನ್ನು ತೆಗಿಬೋದು, ಎಳೆದಂದರೆ ಬಿಡ್ಬೋದು, ಕೆರ್ಕುಲ ಅಂದರೆ ಬಿಡ್ಬೋದು. ಈ ಥರ ನೋಡಿ ಇಷ್ಟೆಲ್ಲ ಐಟಮ್ಗಳಿದೆ. ಹಾಗೆ ನೋಡಿ, ಇದು ಸುಲಿಯೋದು, ಇದರಿಂದ ಸುಲಿದು ಅದು ತೆಗೆಯೋದು.
ಇಲ್ಲಿ ನಾವು ಕೆರ್ಕಲೋ ಎಳೆದೋ ಅಥವಾ ಸುಲಿಬೇಳೆನೋ ಅಂತೇಳಿ ನಾವು ನೋಡ್ಬೋದು. ನೋಡಿ, ಎಷ್ಟು ಕೊನೆಗೌಡರು ಅಂತ ಹೇಳಿದರೆ ಅಷ್ಟು ಈಜಿ ಇಲ್ಲ, ತುಂಬ ಕೆಲಸಗಳಿದೆ. ಆದರೆ ಜೀವಕ್ಕೂ ಅಷ್ಟೇ ಅಪಾಯಕಾರಿನೂ ಇದೆ. ಇದನ್ನೆಲ್ಲವನ್ನು ಮೀರಿ ಬಂದಿರುವಂತಹ ನಮ್ಮ ಮನೆಯವರು ಇವಾಗ ಮೂವತ್ತೈದು ವರ್ಷದಿಂದ ಚೆನ್ನಾಗಿ ಒಂದು ಅಡಿಕೆ ಕೊಯ್ಲಿನಲ್ಲಿ ಭಾಗವಹಿಸಿ ಅಡಿಕೆ ಕೊಯ್ಲು ಮಾಡ್ತಿರುವಂಥ ಒಂದು ದಿನಗೂಲಿ ಕೃಷಿಕರೂ ಹೌದು, ಕೂಲಿಕರೂ ಹೌದು. ಕೂಲಿ ಮಾಡಿ ಕೃಷಿ ಕೂಲಿ ಮಾಡಿ ತಿನ್ನುವಂತಹ ನಮ್ಮ ಮನೆಯವರು ಇವತ್ತು ಅವರ ಅನುಭವವನ್ನು ಪ್ರತಿಯೊಬ್ಬರಿಗೂ ಹೇಳಲಿಕ್ಕೆ ರೆಡಿಯಾಗಿದ್ದಾರೆ. ಈ ಒಂದು ವಿಡಿಯೋ ಚೆನ್ನಾಗಿದ್ದರೆ ನೀವು ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಅವರ ಸ್ವಂತ ಅನುಭವವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಇವತ್ತು ನಾನು ಈ ಒಂದು ಕೊನೆ ಕೊಯ್ಬೇಕಾದ್ರೆ ಏನೆಲ್ಲ ಬೇಕು, ಎಷ್ಟು ವಸ್ತುಗಳು ಬೇಕು ಮತ್ತು ಯಾವ ಥರ ಕೊಯ್ಲಿಕ್ಕೆ ರೆಡಿ ಆಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ ನಿಮಗೆ. ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಅವರ ಬಾಯಿಂದಲೇ ಕೆಲವಷ್ಟು ಮಾಹಿತಿಗಳು ಹೇಳ್ತಾರೆ ಅವರು. ಆ ಸಂಪೂರ್ಣ ವಿಡಿಯೋನು ನಿಮ್ಮ ಮುಂದೆ ನಾನು ತೋರಿಸ್ತೇನೆ. ಧನ್ಯವಾದಗಳು.